Shri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ತುಮಕೂರಿಂದ ಪುಷ್ಪಲತಾ ಅವರು ಬಂದಿದ್ದಾರೆ. ಬನ್ನಿ, ಅವರನ್ನು ನಮ್ಮ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಪುಷ್ಪಲತಾ ಅವರೇ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಇವತ್ತು ಖಾನಾವಳಿಯಲ್ಲಿ ಏನು ಅಡುಗೆ ಮಾಡ್ತಾ ಇದ್ದೀರಾ?
ಇವತ್ತು ಖಾನಾವಳಿನಲ್ಲಿ ನಮ್ಮ ಕಡೆ ಚಿತ್ರದುರ್ಗದ ಕಡೆ ಕೊಬ್ಬರಿ ಚಿನ್ನಿ ಅಂತ ಮಾಡ್ತಾರೆ, ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಓಕೆ.
ಆಮೇಲೆ ಇದು ಶ್ರೀಮಂತರೆಲ್ಲ ಮೈಸೂರು ಪಾಕು ಅದೆಲ್ಲ ಮಾಡ್ತಾರೆ, ಅವ್ರಿಗೆಲ್ಲ ತುಪ್ಪ ಬೇಕು, ಎಲ್ಲ ಬೇಕು.
ಹ್ಮ್ ಹ್ಮ್ ಹ್ಮ್
ಕೆಲವು ಸರಿ ತಗೊಳಕ್ಕೆ ಅಸಾಧ್ಯ ಆಗಿರುತ್ತೆ ಅಂಥ ಟೈಮ್ನಾಗೆ ಮತ್ತೆ 5 ನಿಮಿಷದಲ್ಲಿ ಇದಾಗೋಗುತ್ತೆ.
ಆಗುತ್ತೆ. ಹ್ಮ್ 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 ಹ್ಮ್
ಅಕಸ್ಮಾತ್ ಯಾರು ಗೆಸ್ಟ್ಗಳು ಬಂದಾಗ ಅವ್ರ ಬಟ್ಟೆ ಚೇಂಜ್ ಮಾಡೋದ್ರೊಳಗಾಗಿ ಸ್ವೀಟ್ ಮಾಡಿ ಇಟ್ಬಿಡ್ಬೋದು, ದಿಢೀರಂತ ಮಾಡಿಬಿಡ್ಬೋದು.
ಓಕೆ, ಬಂದಿದ್ದಾರೆ ದಿಢೀರ್ ಅಂತ. ಓಕೆ, ಇದು ಕೊಬ್ಬರಿ ಚಿನ್ನಿ ಅಂತ ನೀವೇ ಹೆಸರಿಟ್ಟಿದ್ದೀರಾ?
ಇಲ್ಲ, ಅದು ನಮ್ಮ ಕಡೆ ಎಲ್ಲ ಅದನ್ನೇ ಹೇಳ್ತಾವ್ರೆ.
ಕೊಬ್ಬರಿ ಚಿನ್ನಿ ಅಂತಾನೆ ಹೇಳ್ತೀರಾ?
ಹಾಂ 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 ಸ್ವೀಟ್.
ಒಂದು ಸ್ವೀಟ್. ಓಕೆ, ಓಕೆ, ಶುರು ಮಾಡೋಣ ಅಲ್ಲ?
ಓಕೆ, ನಮಗೆ ಇವಾಗ ಇದು ಕಡಲೆನ ಬೌಲ್ನಲ್ಲಿ ಮಿಕ್ಸಿಗೆ ಹಾಕಬೇಕು ರೀ.
ಏನ್ ಬೇಕು ನಿಮ್ಗೀಗ? ಓಕೆ, ಫಸ್ಟು ಕಡಲೆ.
ಮಿಕ್ಸಿಗೆ ಹುರ್ಗಡ್ಲೆ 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 ಪುಟಾಣಿ ಅಂತೇಳಿ.
ಕಡಲೆ ಅಂದ್ರೆ ಹುರ್ಗಡ್ಲೆ ಅಂತ ಹೇಳ್ತೇವೆ ಅಲ್ವಾ? ಪುಟಾಣಿ ಅಂತಾನು ಹೇಳ್ತಾರೆ. ಓಕೆ. ಮತ್ತೆ ತುಮಕೂರಲ್ಲಿ ಎಲ್ಲಿದ್ದೀರಾ ನೀವು? ತುಮಕೂರು ಸಿಟಿಯಲ್ಲೇನಾ?
ತುಮಕೂರು ಸಿಟಿನಲ್ಲೇ ಸೋಮೇಶ್ವರ. ಆಮೇಲೆ ಮೇಡಮ್ ಇದ್ರ ಜೊತೆಗೆ ಈ ಏಲಕ್ಕಿ ಹಾಕ್ಬಿಡ್ತೀನಿ, ಮತ್ತು ಇದನ್ನು ಸಪ್ರೇಟ್ ಹಾಕೋದು ಬೇಡ ಅನಿಸುತ್ತೆ.
ಓಕೆ, ಸರಿ. ಓಕೆ,
ಈ ಏಲಕ್ಕಿ ಹಾಕಿ.
ಒಂದ್ಸತಿ ನಾವು ನೀವು ಇದನ್ನ ಮಾಡೋಕ್ಕಿಂತ ಮುಂಚೆ ಇದನ್ನ ಒಂದ್ಸತಿ ಏನೇನ್ ಬೇಕು ಅಂತ ಹೇಳ್ಕೊಳ್ಳೋಣ.
ಹಾಂ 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 ಬಂದ್ಬಿಟ್ವಿ.
ನಾವು ಡೈರೆಕ್ಟಾಗಿ ಇದಕ್ಕೆ ಬಂದ್ಬಿಟ್ವಿ. <laughs> ಹೌದು, ಏನೇನ್ ಬೇಕು ಹೇಳಿ?
ಹಾಂ, ಇದು ಹುರ್ಗಡ್ಲೆ ಮಿಕ್ಸಿಗೆ ಹಾಕೋಕ್ಕೆ, ಮತ್ತು ಏಲಕ್ಕಿ, ಸಕ್ಕರೆ, ಕೊಬ್ಬರಿ, ಗಸಗಸೆ, ದ್ರಾಕ್ಷಿ ಗೋಡಂಬಿ ಬೇಕಾದರೆ ಹಾಕ್ಬೋದು, ಇದ್ದರೆ ಇಲ್ದಲೇ ಇದ್ರೂ ನಡೆಯುತ್ತೆ, ತೊಂದರೆ ಇಲ್ಲ.
ಹ್ಮ್ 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 ಓಕೆ, ತೊಂದರೆ ಇಲ್ಲ. ಹ್ಮ್ ಹ್ಮ್ ಸಕ್ಕರೆ 2 ಕಪ್ ತಗೊಂಡಿದ್ದೀರಾ ಪ್ರಮಾಣ?
ಸಕ್ಕರೆ ಬೋಲ್ ಚಿಕ್ಕದಿತ್ತು, ಇದು ಎಷ್ಟಿರುತ್ತೋ ಅಷ್ಟು ಪ್ರಮಾಣ ಸಕ್ಕರೆ.
ಹ್ಮ್ ಹ್ಮ್ ಓಕೆ ಓಕೆ. ಪುಟಾಣಿ ಎಷ್ಟು ತಗೊಂಡಿದ್ದೀವೋ, ಹುರ್ಗಡ್ಲೆ ಎಷ್ಟು ತಗೊಂಡಿದ್ದೀವೋ ಅಷ್ಟೇ ಸಕ್ಕರೆ.
ಹುರ್ಗಡ್ಲೆ ಎಷ್ಟು ಇರುತ್ತೆ ಸಕ್ಕರೆನೂ ಅಷ್ಟೇ ತಗೋಬೇಕು.
ಓಕೆ, ಗಸಗಸೆ ಇದು ಹುರ್ಕೊಂಡಿದ್ದೀರಾ?
ಇಲ್ಲ, ಹಸಿದೇನೆ ಮೇಲ್ಗಡೆ ಉದುರ್ಸೋದಕ್ಕೆ
ಹಸಿ ಅಷ್ಟೇ. ಓಕೆ, ಸೊ ಫಸ್ಟಿಗೆ ನಾವು ಪುಟಾಣಿ ಮತ್ತು ಏಲಕ್ಕಿನ ಮಿಕ್ಸಿಗೆ ಹಾಕೋಣ.
ಮಿಕ್ಸಿಗೆ ಹಾಕಬೇಕು.
ಎಷ್ಟೊತ್ತಾಗುತ್ತಮ್ಮ ಇದು ಮಾಡೋದಕ್ಕೆ?
ಇದೇನು ದಿಢೀರಾಗೋಗುತ್ತೆ, ದಿಢೀರಾಗೋಗುತ್ತೆ.
ಬೇಗ ಆಗ್ಬಿಡುತ್ತೆ. ಅದೇ ನೀವು ಹೇಳಿದ್ರಲ್ಲ ಹಾಗೇನೆ ಆಗಿದೆ ನೋಡಿ.
ಹಾಂ ಹ್ಞೂ ಸಾಕು ಬಿಡಿ ಮೇಡಮ್, ಸಾಕು ಸಾಕು ಸಾಕು.
ಸಾಕಲ್ವಾ? ಮನೇಲಾದ್ರೆ ಜರಡಿ ಇಟ್ಕೊಂಡ್ರೆ ಇನ್ನೂ ನಿಮ್ಗೆ ತುಂಬಾ ಸ್ಮೂತ್ ಬರುತ್ತೆ.
ಹಾಂ, ಸ್ಮೂತ್ ಬರುತ್ತೆ, ಸ್ಮೂತ್ ಬರುತ್ತೆ. ಹಾಂ, ಇರಲಿ ಬಿಡಿ ಮೇಡಮ್, ಬೌಲ್ಗೆ ಹಾಕ್ಬಿಡೋಣ.
ಹ್ಮ್ ಅಲ್ವಾ?
ಆಮೇಲೆ ಒಂದು ಬೌಲ್ನಲ್ಲಿ ಸಕ್ಕರೆ ಪಾಕ ಮಾಡ್ಕೋಬೇಕು.
ಸಕ್ಕರೆ ಪಾಕ ಫಸ್ಟ್ ಇದನ್ನ ರೆಡಿ ಮಾಡಿ ಇಟ್ಕೊಂಡು ಸಕ್ಕರೆ ಪಾಕ ಮಾಡ್ಕೊಳ್ಳುವಂಥದ್ದು.
ಹ್ಞೂ, ನೀರು ಹಾಕ್ತೀನಿ. ಸಕ್ಕರೆ ನೆನೆಯಷ್ಟು ನೀರಾದರೆ ಸಾಕಾಗುತ್ತೆ.
ಓಕೆ, ಸರಿ ಸರಿ, ಓಕೆ. ಸೊ ಪುಟಾಣಿ ಎಷ್ಟು ತಗೊಂಡಿದ್ದೀರಾ ಅಂದ್ರೆ ಹುರ್ಗಡ್ಲೆ ಎಷ್ಟು ತಗೊಂಡಿದ್ದೀರೋ ಅಷ್ಟು ಸಕ್ಕರೆ.
ಅಷ್ಟಕ್ಕೆ ಸಕ್ಕರೆ ಹಾಕಿದರೆ ಆಯಿತು.
ಸರಿ, ಹಾಂ.
ಸ್ವಲ್ಪ ಕಡಿಮೆ ಹಾಕಿರ್ತೀನಿ, ಹೆಚ್ಚಿಗೆ ಐತೆ
ಹ್ಮ್ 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 ಸಕ್ಕರೆ ಜಾಸ್ತಿ ಬೇಕು ಅಂದ್ರೆ ಜಾಸ್ತಿ ಹಾಕೊಳ್ಬೋದು.
ಸ್ವಲ್ಪ.
ಅವ್ರು ಕೆಲವ್ರಿಗೆ ಸಕ್ಕರೆ ಕಡಿಮೆ ಇದ್ರೆ ಇಷ್ಟ ಆಗತ್ತೆ.
ಆಮೇಲೆ ಹಿಟ್ಟು ಕಡಿಮೆ ಬಂದರೆ ಇದು ಬೀಳಲ್ವಾ?
ಅದು ಏನು ಬೀಳಲ್ಲ, ಬಿಟ್ಬಿಡಿ, ಪರವಾಗಿಲ್ಲ, ಬೀಳಲ್ಲ, ಹಂಗೆ ಇಟ್ಕೊಳ್ಳಿ,
ಇದು ನೆನೆಯಷ್ಟಾದರೆ ಸಾಕು.
ಸಾಕಲ್ಲ. ಹ್ಮ್ ಹ್ಮ್. ಮತ್ತೆ ಮನೇಲೆಲ್ಲ ಯಾರೆಲ್ಲ ಇದ್ದೀರಮ್ಮ?
ಮನೆಯಲ್ಲಿ ಮಗ, ಸೊಸೆ, ಮೊಮ್ಮಗಳಿದ್ದಾಳೆ ಒಬ್ಬಳು, 2.5 ವರ್ಷ.
ಹೌದಾ? ಎಷ್ಟು ದೊಡ್ಡವಳು? ಹೌದಾ?
ಎಷ್ಟು ವಚನಗಳು ಹೇಳ್ತಾಳೆ ಅಂದರೆ ಒಂದು 7-8 ವಚನ ಹೇಳ್ತಾಳೆ, ಬರೀ 2.5 ವರ್ಷ.
ಹೌದಾ? 2.5 ವರ್ಷದೊಳಗೆ ನೀವು ಕಲ್ಸ್ಕೊಟ್ಟಿದ್ದೀರಾ?
ದಿನಾ ಹೇಳ್ಕೊಡ್ತೀನಿ, ದಿನ ಕಲ್ತ್ಕೊಂತಾಳೆ.
ಹೌದಾ? ಓ, ಬಹಳ ಸಂತೋಷ. ಮೊಮ್ಮಕ್ಕಳಿಗೆಲ್ಲ ಇವಾಗ ಎಲ್ಲರಿಗೂ ಬೇರೆ ಬೇರೆ ಪ್ರಭಾವ ಜಾಸ್ತಿ, ಮೊಬೈಲು, ಟಿವಿ.
ಇರುತ್ತೆ. ಅವಳು ಇಷ್ಟಲಿಂಗ ಹಿಡ್ಕೊತಾಳೆ, ನನ್ನ ಜೊತೆಗೆ ಪೂಜೆ ಮಾಡ್ಕೊತಾಳೆ. ಅವಳು ವಿಭೂತಿ ದಿನ ಸ್ನಾನ ತೆಗ್ದು ವಿಭೂತಿ ಹೆಚ್ಚಮ್ಮ ಅಂತಾಳೆ.
ಹಾ ಹಾ.
ಒಂದು ಸ್ವಲ್ಪ ಸಂಸ್ಕಾರ ಇದೆ ಅನಿಸುತ್ತೆ ನನಗೆ.
ಓಹೋ, ಹೌದೌದು, ನೀವು ಕಲ್ಸ್ಕೊಟ್ಟಿದ್ದೀರಾ.
ಹಾಂ,
ಇದೆ ಅಂದ್ರೆ ಬೆಳೆಯುವ ಸಿರಿ ಮೊಳಕೆಯಲ್ಲೇ ಅಂತ ಹೇಳುವಾಗೆ ಮಕ್ಕಳಿಗೆ ನಾವು ಹೇಳ್ಕೊಟ್ರೆ ತಾನೇ ಅವ್ರಿಗೆ ಗೊತ್ತಾಗೋದು.
ಅದೇ ಹ್ಞೂ ಅಂತಾರಲ್ಲ.
ನೀವು ಒಳ್ಳೆ ಸಂಸ್ಕಾರ ಕಲ್ಸ್ಕೊಟ್ಟಿದ್ದೀರಾ.
ಹೌದು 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 ಹೌದು. ಒಂದು
ಇದು ಏನ್ ಬೇಕು ಹೇಳಿ?
ಕುರ್ಪೆ ಕೊಟ್ಬಿಡು. ಅದು ಏನಾಗಲ್ಲ ತಾನೇ ಬಿಸಿಗೆ.
ತೊಂದರೆ ಇಲ್ಲ, ತೊಂದರೆ ಇಲ್ಲ, ಮಾಡಿ.
ಇದು ಪಾಕ ಬಂತು ಅಂದರೆ ಸ್ವೀಟ್ ಆದಂಗೆನೆ ಲೆಕ್ಕ.
ಹ್ಮ್ ಹ್ಮ್. ಹಾ ಹಾ ಹಾ. ನೀವು ಹೇಳ್ದಾಗೆ ಯಾರೋ ಫೋನ್ ಮಾಡಿ ನಾನು ಬರ್ತಾ ಇದ್ದೀನಿ, ನಮ್ದು ಯಾರೋ ಫ್ರೆಂಡ್ಸ್ ಬರ್ತಾ ಇದ್ದಾರೆ ಮನೆಗೆ ಅಂದ್ರೆ ರೆಡಿ, ಹುರ್ಗಡ್ಲೆ ಮನೇಲಿರುತ್ತೆ,
ಹ್ಞೂ, ಹೌದು, ರೆಡಿ ಇರುತ್ತೆ. ಏನಿಲ್ಲ, ಅವರು ಬಾತ್ರೂಮ್ಗೆ ಹೋಗಿ ಬಟ್ಟೆ ಚೇಂಜ್ ಮಾಡಿ ಮುಖ ತೊಳ್ಕೊಂಡಷ್ಟೊತ್ತಿಗೆ ಸ್ವೀಟ್ ಆಗೋಗುತ್ತೆ.
ಸ್ವೀಟ್ ಆಗ್ಬಿಡುತ್ತೆ.
ಹ್ಞೂ.
ಕರೆಕ್ಟ್.
ಆಮೇಲೆ ಇದು ಎಣ್ಣೆ, ತುಪ್ಪ ಇರಲ್ಲ, ಎಣ್ಣೆ ಇರಲ್ಲ, ಏನಿಲ್ಲ.
ಹ್ಮ್ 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 ಹ್ಮ್.
ಆಮೇಲೆ ಇದನ್ನು ಒಂದು 4 ದಿವಸ ಇಟ್ಕೊಂಡು ತಿನ್ಬೋದು.
ತಿನ್ಬೋದು. ಹಾ.
ಎಲ್ಲನ ಟೂರ್ಗಿರೋದ್ರೆ ಮಾಡ್ಕೊಂಡು ತಗೊಂಡು ಹೋಗ್ಬೋದು.
ಹ್ಮ್ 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 ಹ್ಮ್. ಆ ಫ್ಲೇಮ್ ಇರ್ಲಿನ ಜಾಸ್ತಿ ಮಾಡ್ಕೊಂತೀರಾ? ಬೇಗ ಆಗ್ಬಿಡತ್ತೆ ಅಲ್ವಾ?
ಬೇಗ ಆಗುತ್ತೆ ಮಾಡ್ಕೊಂಡ್ರೆ.
ಮಾಡ್ಕೊಂಡ್ಬಿಡೋಣ ಅಲ್ವಾ ಸ್ವಲ್ಪ.
ಆಮೇಲೆ ಒಂದು ಆ ತಟ್ಟೆ ಐತಲ್ಲ ಮೇಡಮ್, ಒಂದು ಸ್ವಲ್ಪ ಎಣ್ಣೆ ಸವರ್ಕೋಬೇಕು.
ಇದಾ ತುಪ್ಪ ಹಾಕೊಳ್ಳೋಣ ಅಲ್ವಾ?
ಹಾಂ, ತುಪ್ಪ ಹಾಕೊಂಡ್ರೆ ಬೇಗ ಎದ್ದೇಳಲ್ಲ, ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಬೇಗ ಎದ್ದೇಳುತ್ತೆ.
ಓಕೆ. ನಾವು ತುಪ್ಪ ಅಂದ್ರೆ ರುಚಿ ಇರುತ್ತೆ ಅಲ್ಲ, ಅದಕ್ಕೆ ತುಪ್ಪ ಹಾಕೊಳ್ಳೋಣ ಅಂತ ಅನ್ಕೊಂಡ್ವಿ.
ಮೇಲೆ ತುಪ್ಪ ಹಾಕೊಂಡು ತಿನ್ಬೋದು.
ಹೌದಾ? ಹಾಕ್ತೀರಲ್ವಾ?
ಇದು ಎಣ್ಣೆ ತುಪ್ಪ ಹಾಕಿದರೆ ಒಂದೊಂದು ಸರಿ ಕಚ್ಕೊಂಬಿಡುತ್ತೆ, ಬಿಲ್ಲೆ ಬರಲ್ಲ ಪೀಸು.
ಹ್ಮ್ ಹ್ಮ್ ಹ್ಮ್. ಹೇಗ್ ಮಾಡ್ಕೊಂತೀರಾ ನೀವು? ಸ್ಪೂನಲ್ಲೇ ಇದು ಮಾಡ್ಲಾ?
ಹ್ಞೂ, ಹೆಂಗಾದ್ರೂ ಸರಿ ಕೈನಲ್ಲೇ ಮಾಡ್ಕೊಂಡು ತಿನ್ಬಿಡಿ.
ಮಾಡಿ ರೆಡಿ ಮಾಡ್ಬಿಡ್ತೀನಿ ನಾನು. ನೀವು ದಿಢೀರಂತ ಮಾಡ್ಬಿಡೋಣ ಅಲ್ವಾ?
ಹಾಂ, ಹ್ಞೂ ಹ್ಞೂ.
ಬೇಗ ಬೇಗ ಆಗ್ಬಿಡುತ್ತೆ. ಮತ್ತೆ ಬಿಡುವಿನ ವೇಳೆಲೆಲ್ಲ ಏನ್ ಮಾಡ್ತೀರಾ?
ಬಿಡುವಿನ ವೇಳೆಯಲ್ಲಿ ನಾನು ಎಣ್ಕೆ ಹಾಕ್ತೀನಿ, ಮತ್ತು ಕಸೂತಿ ಮಾಡ್ತೀನಿ, ಕಸೂತಿ ಮಾಡ್ತೀನಿ.
ಏನ್ ಹಾಕ್ತೀರಾ? ಕಸೂತಿ. ಹಾ ಹಾ ಹಾ.
ಆಮೇಲೆ ಏನೇನು ಆರ್ಡ್ರ್, ನಾವು ಮೊದಲು ಮೆಸ್ ಮಾಡ್ತಾಯಿದ್ದೆ, ಏನನ್ನ ಆರ್ಡ್ರ್ ಬಂದರೆ ಈಗಲೂ ಮಾಡ್ತೀನಿ.
ಹೌದಾ?
ಸಾಮಾನ್ಯ ಆದಷ್ಟು ರೊಟ್ಟಿ, ಎಣ್ಗಾಯಿ, ಇದು ಚಟ್ನಿ, ಈರುಳ್ಳಿ ಚಟ್ನಿ ಇಂಥವೆಲ್ಲ ಬರುತ್ತೆ, ಆರ್ಡ್ರ್ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್. ಮಾಡ್ತೀರಾ? ಓ, ಆರ್ಡರ್ ಅಂದ್ರೆ ನೀವು ಬೇರೆದು ಓಕೆ, ಬೇರೆಯವ್ರಿಗೂ ಮಾಡ್ಕೊಡ್ತೀರಾ?
ಹಾಂ, ಬೇರೆದು ಮಾಡ್ತೀನಿ. ಒಬ್ಬಟ್ಟು ಮತ್ತು ಊಟ ಎಲ್ಲ ಪ್ರತಿಯೊಂದು ಮಾಡ್ತೀನಿ.
ಹ್ಮ್ ಹ್ಮ್. ಓಕೆ ಓಕೆ.
ಮತ್ತು ಹೆಣಕೆ ಹಾಕ್ತೀನಿ, ಇನ್ನೇನು ವಚನಗಳು ಹೇಳೋದು ಎಲ್ಲ ಆಧ್ಯಾತ್ಮಿಕವಾಗಿ ನಡೆಯುತ್ತೋ ಅಲ್ಲಿ ಓಡೋಗ್ಬಿಡ್ತೀನಿ, ಏನೆಲ್ಲ ಕೆಲಸ ಬಿಟ್ಬಿಟ್ಟು.
ಹ್ಮ್ ಹ್ಮ್. ಓಕೆ, ಇಲ್ಲ ನೀವು 2.5 ವರ್ಷದ ಮಗುಗೆ ಹೇಳ್ಕೊಟ್ಟಿದ್ದೀನಿ ಅಂದ್ರೆ ನನಗೆ ಅನ್ನಿಸ್ತಾ ಇದೆ ನೀವು ಹಾಗಾದ್ರೆ ಅದರಲ್ಲಿ ಎಷ್ಟೊಂದು ಪ್ರಭಾವಿತರಾಗಿದ್ದೀರಾ ಅಂತ.
ಆಧ್ಯಾತ್ಮಿಕ ಎಲ್ಲೈತೆ ಅಂದರೆ ನಮ್ಮ ಅಧ್ಯಕ್ಷರು ಲಲಿತಕ್ಕ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಪ್ರತಿಯೊಂದು ಏನು ಎಲ್ಲಿ ನಡೀತೈತೆ ಅಂದರೆ ಅಲ್ಲಿ ಫೋನ್ ಮಾಡಿಬಿಡ್ತಾರೆ.
ಹೌದಾ? ಈಗ ಸಕ್ಕರೆ ಪಾಕ ಆಗಿದ್ಯಾ?
ಸಕ್ಕರೆ ಪಾಕ ಆಗಿದೆ ಮೇಡಮ್ ನೋಡಿ, ಹಿಂಗಂದರೆ ಎಳೆ ಎಳೆ ಬರುತ್ತೆ ಪಾಕ, ಈ ಎಳೆ ಪಾಕ ಬರಬೇಕು.
ಹಾ ಹಾ. ಓ ಓಕೆ, ಈ ಹದ ಇರಬೇಕು.
ಈ ಹದ ಇದ್ದರೆ ಪೀಸ್ ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್. ಅದು ಚೆನ್ನಾಗಿ ಬರುತ್ತೆ. ಸರಿ ಸರಿ,
ಇದು ಒಂದು ಸ್ವಲ್ಪ ಗಟ್ಟಿನೂ ಆಗಬಾರ್ದು.
ಆಫ್ ಮಾಡ್ಕೊಂಡ್ರಲ್ಲ?
ಆಫ್ ಮಾಡ್ಕೊಂಬಿಟ್ಟಿದ್ದೀನಿ, ಕೆಳಗಡೆನೇ ಇಳಿಸ್ಕೊಂತೀನಿ.
ಹ್ಮ್ ಹ್ಮ್.
ಇದಕ್ಕೆ ಬೇಕಾದರೆ ಒಂದು ಸ್ವಲ್ಪ ಕಡಲೆ ಹಿಟ್ಟು ನೀವೇ ಹಾಕ್ತಾಯಿರ್ರಿ
ಓಕೆ, ಇಲ್ಲೇ ಮೇಲೆ ಇಟ್ಕೊಂಬಿಡಿ ಅದು.
ಮೇಲೆ.
ಹ್ಮ್ ಹ್ಮ್ ಹ್ಮ್.
ಹಾಂ, ಹಾಕಿ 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 ಮೇಡಮ್,
ಒಂದು ನಿಮಿಷ. ಈಗ ಸ್ವಲ್ಪ ಸ್ವಲ್ಪ ಹಾಕೊಂಡ್ ಬರೋದಾ?
ಹಾಕಿ ಹಾಕಿ ಹಾಕಿ, ಪರವಾಗಿಲ್ಲ ಹಾಕಿ, ಹೆಚ್ಚಿಗೆ ಹಾಕಿ, ಏನು ತೊಂದರೆ ಏನಿಲ್ಲ, ನಾನು ಹೇಳ್ತೀನಿ.
ಇಲ್ವಾ? ತೊಂದರೆ ಇಲ್ವಾ? ಹ್ಮ್ ಹ್ಮ್. ಸರಿ ಸರಿ, ನೀವು ಚೆನ್ನಾಗಿ ಮಾಡಿ ಗೊತ್ತಲ್ಲ, ನೀವು ಮಾಡಿಬಿಡಿ.
ಹಾಂ, ಒಂದು ನಿಮಿಷ ಒಂದು ನಿಮಿಷ.
ಹ್ಮ್. ನಿಲ್ಸ್ಲಾ? ಹ್ಮ್ ಹ್ಮ್.
ನೋಡಿಬಿಟ್ಟು ಸಾಕು ಮೇಡಮ್, ಸಾಕು ಸಾಕು, ಇಷ್ಟೇ
ಸಾಕಷ್ಟು. ಹ್ಮ್. ಯಾವ ಥರ ನಿಮ್ಗೊಂದು ಅಂದಾಜಾಗತ್ತಾ ಅದು ಗಟ್ಟಿ ಕರೆಕ್ಟ್ ಬರುತ್ತೆ ಅಂತ?
ನಮಗೆ ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್
ಈ ಕಡಲೆ ಹಿಟ್ಟು ನುಣ್ಣಗಾದರೆ ಇನ್ನೂ ಚೆನ್ನಾಗಿರುತ್ತೆ, ಜರಡಿ ಹಿಡಿದ್ರೆ ಇನ್ನೂ ಚೆನ್ನಾಗಾಗುತ್ತೆ.
ಹ್ಮ್ ಹ್ಮ್. ಒಂಥರ ಬರ್ಫಿ ಥರ ಮಾಡ್ತೀರಾ ಅಲ್ಲ?
ಬರ್ಫಿ ಬರ್ಫಿ ಥರ, ಬರ್ಫಿ ಥರ.
ಹ್ಮ್ ಹ್ಮ್ ಹ್ಮ್. ಓಕೆ, ಆಗ್ಬಿಟ್ಟಿದೆ.
ಆಮೇಲೆ ಇದು ಇದ್ದಂಗೆ ಒಂದು ಸ್ವಲ್ಪ ಗಸಗಸೆ ಗಸಗಸೆ
ಹ್ಮ್ ಹ್ಮ್. ಏನ್ ಬೇಕು ಹೇಳಿ, ನಾನು ಕೊಡ್ತೀನಿ. ಒಂಥರ ನೋಡುವಾಗ ಮೈಸೂರು ಪಾಕ್ ಲುಕ್ಕೇ ಬಂದಿದೆ.
ಹ್ಞೂ ಹ್ಞೂ ಗಸಗಸೆ, ಕೊಬ್ಬರಿ
ಓ, ಗಸಗಸೆನ ಆ ಥರ ಮೇಲೆ ಹಾಕೊಂತೀರಾ? ರುಚಿಗೆ ಮಾತ್ರ ಕೊಬ್ಬರಿ ಹಾಕೊಳ್ಳೋದು. ಹ್ಮ್ ಹ್ಮ್. ಓಕೆ, ಏನೋ ಒಂದು ಬೇರೆ ಪುಟಾಣಿ ಕಡಲೆಯಿಂದ ಏನೋ ಒಂದು ಬೇರೆ ರೀತಿ ಮಾಡ್ಬಿಟ್ಟಿದ್ದೀರಾ.
ನಮ್ಗೆ ನಮ್ಗೆ ಬೇಕು ಅಂದರೆ ದ್ರಾಕ್ಷಿ ಗೋಡಂಬಿ ಹಾಕೋಬೋದು.
ಹ್ಮ್. ಓಕೆ, ಹಾಕೊಳ್ಳಿ.
ಒಂದು ಸ್ವಲ್ಪ ಹಸಿ ಇದ್ದಂಗೆ ಪ್ರೆಸ್ ಮಾಡಿದರೆ ಒಳಗಡೆ ಕುತ್ಕೊಳ್ಳುತ್ತೆ, ಇಲ್ಲಾಂದರೆ ಮೇಲ್ಗಡೆ.
ಹ್ಮ್ ಹ್ಮ್ ಹ್ಮ್. ದ್ರಾಕ್ಷಿ ಗೋಡಂಬಿ ಹಾಕೋದಕ್ಕೇನು ನೀವು ಕಂಜೂಸ್ತನ ಬೇಡ, ಎಷ್ಟು ಹಾಕ್ತಿರೋ ಅಷ್ಟು ಚೆನ್ನಾಗಿರುತ್ತೆ.
ಹಾಂ ಹ್ಞೂ ಹಾಂ, ಅದು ಚೆನ್ನಾಗಿರುತ್ತೆ. ಹೌದು.
ಹ್ಮ್ ಹ್ಮ್. ಹೌದು.
ಬೇಕಾದರೆ ಈ ಕಡಲೆ ಪುಡಿಗೂ ಒಂದು ಸ್ವಲ್ಪ ಗೋಡಂಬಿ ಹಾಕಿದರೆ ಇನ್ನು ಟೇಸ್ಟ್ ಬರುತ್ತೆ, ಟೇಸ್ಟ್ ಬರುತ್ತೆ.
ಇನ್ನೂ ಚೆನ್ನಾಗಿರುತ್ತೆ. ನೀವು ಮಿಕ್ಸಿಗೆ ಹಾಕುವಾಗ ಈಗಲೇ ಬಿಸಿ ಇರುವಾಗಲೇ ಕಟ್ ಮಾಡಿಬಿಡೋಣ ಅಲ್ಲ?
ಚಾಕು ಕೊಡಿ ಮೇಡಮ್. ಹಾಂ, ಬಿಸಿ ಇರೋವಾಗಲೇ ಕಟ್ ಮಾಡಬೇಕು.
ಹ್ಮ್ ಹ್ಮ್
ತೀರಾ ಇದು ಆರಿದ ಮೇಲೆ ಕಟ್ ಮಾಡಿದರೆ ಪೀಸ್ ಆಗಲ್ಲ,
ಹ್ಮ್ ಹ್ಮ್ ಹ್ಮ್. ಹೌದು ಹೌದು,
ಗಟ್ಟಿ ಬಂದ್ಬಿಡುತ್ತೆ.
ಗಟ್ಟಿ ಆಗ್ಬಿಟ್ರೆ ಮತ್ತೆ ಶೇಪ್ ಬರೋದಿಲ್ಲ ಅಲ್ಲ?
ಇದೊಂದು ಸ್ವಲ್ಪ ಗಟ್ಟಿ ಆಯಿತು, ಇನ್ನೊಂದು ಸ್ವಲ್ಪ ತೆಳ್ಳಗೆ ಮಾಡಬೇಕಾಗಿತ್ತು
ಹ್ಮ್ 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 ಹ್ಮ್. ಪರವಾಗಿಲ್ಲ ಬಿಡಿ, ರುಚಿ ಇದ್ರೆ ಆಯ್ತು ತಿನ್ನೋದಕ್ಕೇನಲ್ವಾ?
ಅದೇ. ಹ್ಞೂ ಹ್ಞೂ ಅದೇ. ಹ್ಞೂ ಹ್ಞೂ ಒಂದು ಸ್ವಲ್ಪ ಪಾಕ ಕಡಿಮೆ ಆದರೆ ಸ್ಮೂತಾಗಿ ಬರುತ್ತೆ, ಒಂದು ಸ್ವಲ್ಪ ಪಾಕ ಜಾಸ್ತಿ ಆದರೆ ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಓಕೆ, ಗಟ್ಟಿ ಬರುತ್ತೆ. ಹ್ಮ್
ಇದೊಂದು 2 ನಿಮಿಷ ಆರಿದರೆ ಪೀಸ್ ತಕ್ಕೋಬೋದು.
ಹ್ಮ್ ಹ್ಮ್. ಓಕೆ, 2 ನಿಮಿಷದಲ್ಲಿ ಆಗ್ಬಿಡುತ್ತಲ್ವಾ?
ಆಗಿಬಿಡುತ್ತೆ.
ಓಕೆ, ತುಂಬ ಬೇಗ ಆಯಿತು. ನೀವು ಹೇಳ್ದಾಗೆ ಥಟ್ ಅಂತ ಹೇಳುವಾಗ ದಿಢೀರ್ ಅಂತ ಒಂದು ಸ್ವೀಟ್ ರೆಡಿ ಮಾಡಿಬಿಟ್ಟಿದ್ದೀರಾ.
ಹ್ಞೂ ಹ್ಞೂ ಹೇಳಿದ್ನಲ್ಲ ಮೇಡಮ್, ಒಂದು 5 ನಿಮಿಷದೊಳಗಾಗಿ ಆಗುತ್ತೆ ಅಂತ. ಹಿಂಗೆ ಪೀಸ್ ಮಾಡಿ.
ಹೌದು ಹೌದು. ಹ್ಮ್ ಹ್ಮ್. ಚೆನ್ನಾಗಿ ಬಂತಲ್ವಾ?
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಹದ ಪಾಕ ಕರೆಕ್ಟಾಗಿ ಬಂದಿದೆ ಅಲ್ವಾ?
ಬಂದರೆ ಪೀಸನ್ನು ಚೆನ್ನಾಗಿ ಬರುತ್ತೆ.
ಹೌದಾ?
ಇದು ನೀವು ಹೇಳಿದಾಗ ಎಷ್ಟು ದಿನ ಇಟ್ಕೊಳ್ಬೋದು?
ಒಂದು ವಾರ ಇಟ್ಕೋಬೋದು ಮೇಡಮ್.
ಒಂದು ವಾರ ಇಟ್ಕೊಂಡು ತಿನ್ಬೋದು.
ತಿನ್ಬೋದು. ಎಲ್ಲನ ಟೂರ್ ಹೋಗ್ತೀವಲ್ಲ ಮೇಡಮ್, ಅವಾಗ ಎಣ್ಣೆ ಇರಲ್ಲ, ಜಿಡ್ಡಿರಲ್ಲ, ಅಕಸ್ಮಾತ್ ತಿಂದ್ರೂ ಆರೋಗ್ಯ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಹೌದೌದು ಹೌದು.
ಈ ಪ್ರಯಾಣ ಮಾಡಬೇಕಾದ್ರೆ ಎಣ್ಣೆ ತಿಂದರೆ ಆರೋಗ್ಯ ಇರಲ್ಲ, ಇದನ್ನು ತಿನ್ಬೋದು.
ಹ್ಮ್ ಹ್ಮ್. ಹೌದು ಹೌದು. ಮತ್ತೆ ಹುರ್ಗಡ್ಲೆ ಅಂದ್ರೆ ಎಲ್ರಿಗೂ ಇಷ್ಟನೇ, ಮಕ್ಳಿಗಂತೂ ತುಂಬಾ ಇಷ್ಟ ಹುರ್ಗಡ್ಲೆ.
ಇಷ್ಟನೇ.
ಹಾಗೆ ತಿಂತಾ ಇರ್ತಾರೆ, ಹುರ್ಗಡ್ಡೆ ಮಾಡಿಕೊಟ್ರೆ ಖುಷಿ ಆಗತ್ತೆ.
ಹೌದು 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 ಮೇಡಮ್.
ನೋಡೋಣ, ರುಚಿ ನೋಡೋದಾ?
ಹಾಂ ನೋಡಿ ನೋಡಿ ಮೇಡಮ್, ಚಿತ್ರದುರ್ಗದ ಕಡೆಯಿಂದ ಸ್ಪೆಷಲ್ ಕೊಬ್ಬರಿ ಚಿನ್ನಿ.
ನೋಡೇ ಬಿಡೋಣ ಅಲ್ವಾ? ಹ್ಮ್ ಹ್ಮ್. ಸ್ಪೆಷಲ್ ಕೊಬ್ಬರಿ ಚಿನ್ನಿ.
ಹಾಂ,
ಓಕೆ, ನಾವು ಕೊಬ್ಬರಿ ಬರ್ಫಿ ಅಂತೆಲ್ಲ ಅನ್ಕೊಂಡಿದ್ವಿ, ಇದು ಕೊಬ್ಬರಿ.
ಅನ್ಕೋಬೋದು, ಕಡಲೆ ಬರ್ಫಿ ಅಂತನಾರು ಅನ್ಕೋಬೋದು.
ನಿಮ್ ಹೆಸರು ತುಂಬಾ ಚೆನ್ನಾಗಿದೆ, ಅದು ಕೊಬ್ಬರಿ ಚಿನ್ನಿ ಅಂತ ಹೇಳಿದ್ರಲ್ಲ, ತುಂಬಾ ಚೆನ್ನಾಗಿದೆ.
ಅದೇ
ಟೇಸ್ಟ್ ನೋಡ್ತೀನಿ.
ನಮ್ಮ ಕಡೆ ಎಲ್ಲ ಪೀಸ್ಗೆ ಚಿನ್ನಿ ಅಂತೀವಿ, ಹಂಗಾಗಿ.
ಹಾ ಹಾ, ಓಕೆ ಓಕೆ, ದುರ್ಗದ ಕಡೆ.
ಹಾಂ, ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ ಮೇಡಮ್, ಚೆನ್ನಾಗಿರುತ್ತೆ.
ಸರಿ ಸರಿ, ನೋಡೋಣ. ಹೌದು, ನೀವು ತುಪ್ಪನ ಹೇಗೆ ಮಿಸ್ ಮಾಡ್ಬಿಟ್ರಿ ಅಂತ ನಾನು.
ತುಪ್ಪ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟೇ ಕೊಡುತ್ತೆ.
ಓಕೆ, ಹಾ ಹಾ, ಹಾಕ್ಬಿಡಿ.
ಹಾಂ,
ನಾನು ತುಪ್ಪ ಹಾಕ್ತೀನಿ ಅಂದ್ರೆ ಬೇಡ ಅನ್ನೋದೇ ಇಲ್ಲ, ಯಾಕಂದ್ರೆ ಅದು ತುಪ್ಪ ಒಂದಿದ್ರೆ ಮಾತ್ರ ಅದೊಂದು ಕಂಪ್ಲೀಟ್ ಆಗಿ ಸ್ವೀಟ್ ಆಗಿದೆ ಅಂತ.
ಇಲ್ಲ ಅದೇ
ಓಕೆ, ಆದ್ರೆ ನೀವಂತೂ ತುಂಬಾ ಸುರಿದ್ಬಿಟ್ರಿ.
ಇಲ್ಲ ಇಲ್ಲ
ಓಕೆ, ನೋಡೋಣ. ಅದ್ಭುತವಾಗಿದೆ ಅಮ್ಮ, ತುಂಬಾ ಸ್ವಾದಿಷ್ಟ ಆಗಿದೆ. ಹುರ್ಗಡ್ಲೆದು ಅಂತ ಹೇಳಕ್ ಆಗ್ತಾನೆ ಇಲ್ಲ, ಏನೋ ಒಂದು ಸ್ಪೆಷಲ್ ಆಗಿದೆ ಬರ್ಫಿ. ತೆಂಗಿನಕಾಯಿ ಹಾಕಿದ್ದೀರಾ, ಗಸಗಸೆದು ಒಂಥರ ಪರಿಮಳ ಕೊಡ್ತಾ ಇದೆ.
ಸ್ಮೆಲ್.
ಹೌದು, ಬರೇ ಹಾಕಿದ್ರೆ ಏನೋ ಬೇರೆ ರೀತಿ, ಇದೊಂದು ಗಸಗಸೆ ಕೂಡ ಹಾಕಿದ್ದೀರಾ, ತುಂಬಾ ಚೆನ್ನಾಗಿದೆ.
ಗಸಗಸೆ ಹಾಕೋದು.
ಹಾಗೆ ನಮ್ಮ ವೀಕ್ಷಕರಿಗೋಸ್ಕರ ಇದು ಮಾಡುವ ವಿಧಾನವನ್ನು ಒಮ್ಮೆ ಹೇಳಿ ಅಮ್ಮ.
ಇದು ಕಡಲೆನ ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೇಕು. ಇದು ಪಾಕ ಇಟ್ಕೊಂಡು ಎಳೆ ಪಾಕ ತಕ್ಕೋಬೇಕು. ಎಳೆ ಪಾಕ ತಕೊಂಡು ಕೆಳಗೆ ಇಟ್ಕೊಂಬಿಟ್ಟು ಇದು ಕಡಲೆ ಹಿಟ್ಟು ಹಾಕ್ಬಿಟ್ಟು ಮತ್ತು ಆಮೇಲೆ ಮೇಲೆ ಕೊಬ್ಬರಿ, ಗಸಗಸೆ, ದ್ರಾಕ್ಷಿ, ಗೋಡಂಬಿ ಬೇಕಾದ್ರೆ ಹಾಕ್ಬೋದು. ತುಪ್ಪ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ.
ದಿಢೀರ್ ಅಂತ ರೆಡಿ ಆಗ್ಬಿಟ್ಟಿದೆ, ತುಂಬಾ ಚೆನ್ನಾಗಿದೆ.
ದಿಢೀರಂತ ಆಗುತ್ತೆ. ಖರ್ಚು ಹೆಚ್ಚಿಗೆ ಇರಲ್ಲ.
ಹೌದು ಹೌದು, ನೀವು ಹೇಳ್ದಾಗೆ ಮನೆಯಲ್ಲೇ ಇರುವಂತ ಐಟಮ್, ಇದಕ್ಕೋಸ್ಕರ ಏನಿಲ್ಲ, ದಿಢೀರ್ ಬೇರೆ ಇಲ್ಲ, ತುಂಬಾ ಬೆಲೆದು ಅಲ್ಲ.
ಹ್ಞೂ ಹ್ಞೂ ಏನು ಬೇರೆ ಕಡೆ ಹೋಗಿ ತರಬೇಕು ಅನ್ನಂಗಿರಲ್ಲ, ಏನಿಲ್ಲ, ಬೆಲೆದು ಅಲ್ಲ. ಹ್ಞೂ
ಹೌದು ಹೌದು, ಯಾರೂ ಕೂಡ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿದೆ ಅಮ್ಮ.
ಹ್ಞೂ ಹೌದು.
ಒಂದು ಒಳ್ಳೆ ಸಿಹಿ ತಿಂಡಿ ಮಾಡಿ ತಿನ್ಸಿದೀರಾ, ತುಂಬಾ ಚೆನ್ನಾಗಿತ್ತು. ಈಗೇನ್ ಮಾಡ್ತಾ ಇದ್ದೀರಾ?
ಈಗ ಕುಸುಬೆ ಚಟ್ನಿ ಅಂತ ನಮ್ಮ ಕಡೆ ಬೆಳೀತಾರೆ, ಚಿತ್ರದುರ್ಗದ ಕಡೆ.
ಹ್ಮ್ ಹ್ಮ್
ಆ ಕುಸುಬೆ ಚಟ್ನಿ ಮಾಡ್ತೀನಿ.
ಹ್ಮ್ ಹ್ಮ್. ಕುಸುಬೆ ಚಟ್ನಿಗೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಇದು ಕುಸುಬೆ, ಕಡಲೆ ಬೀಜ, ಕಾಯಿ, ಉಪ್ಪು, ಹುಣಸೆ ಹಣ್ಣು, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಬೆಲ್ಲ.
ಹ್ಮ್ ಹ್ಮ್. ಬೆಲ್ಲ. ಓಕೆ, ಇದು ಕುಸುಬೆ ಅಂತ ಹೇಳಿದ್ರೆ ನಿಮ್ಮ ದುರ್ಗದ ಇದು ತುಮಕೂರು ದುರ್ಗದ ಇದರಲ್ಲಿ ಬೆಳಿತೀರಾ?
ಬೆಳಿತೀವಿ. ಹಾಂ, ಚಿತ್ರದುರ್ಗ. ಹಾಂ, ಬೆಳಿತೀವಿ.
ಓಕೆ. ಹ್ಮ್ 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 ಹ್ಮ್.
ಇದು ಒಂದು ಸ್ವಲ್ಪ ಗಿಡ ಮುಳ್ಳಿರುತ್ತೆ, ಹೊಲದ ಸುತ್ತಲೂ ಹಾಕ್ತೀವಿ.
ಓಕೆ.
ಹಸು ಕರುಗಳು ಏನು ಒಳಗೆ ನುಗ್ಗಲ್ಲ, ಆಮೇಲೆ ದನ ಕಾಯೋ ಹುಡುಗರು ಒಳಗಡೆ ಬರಲ್ಲ, ಆ ಥರ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ ಹಾಂ
ಆಮೇಲೆ ಆಹಾರನೂ ಇದು.
ಹಾಂ ಹಾಂ.
ಇದರಲ್ಲಿ ಚಟ್ನಿ, ಇದರಲ್ಲಿ ರಸ ತೆಗೆದ್ಬಿಟ್ಟು ಹಾಲು ತೆಗೆದ್ಬಿಟ್ಟು ಗೋಧಿ ಪಾಯಸಕ್ಕೆ ಹಾಕ್ತೀವಿ, ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ.
ಹ್ಮ್ ಹ್ಮ್. ಹಾಂ ಹಾಂ. ಹೌದಾ? ಇದ್ರದ್ದು ಹಾಲು.
ಹಾಲು ನಮ್ಮ ಕಡೆ ಎಲ್ಲ ಚಿರ್ಕುರ್ಲಿ ಅಂತೀವಿ, ನಿಮ್ಮ ಕಡೆ ಎಲ್ಲ ಇದು ಹುರ್ಗಾಳು ಅಂತಾರೆ.
ಓಹೋ, ಹುರ್ಗಾಳು. ಹಾಂ ಹಾಂ ಹಾಂ, ಹೌದು ಹೌದು.
ಹುರ್ಗಾಳು ಅಂತೀರಲ್ಲ, ಆ ಹುರ್ಗಾಳಿಗೆ ಹುರಿದು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್
ಆಮೇಲೆ ಇದರಲ್ಲಿ ಎಣ್ಣೆ ತೆಗಿತಾರೆ.
ಹ್ಮ್ ಹ್ಮ್
ಎಣ್ಣೆನೂ ಇದು ಉಪ್ಪಿನಕಾಯಿಗೆ ಅಥವಾ ನಾವು ಉಪಯೋಗಿಸ್ಬೋದು.
ಹ್ಮ್ ಹ್ಮ್.
ಫ್ಲಾಟ್ ಕಡಿಮೆ ಆಗುತ್ತೆ ಇದರಿಂದ.
ಓಕೆ. ಹೌದೌದು. ಹ್ಮ್. ಎಲ್ಲರೂ ತುಂಬಾ ಸ್ಲಿಮ್ ಆಗಿ ಕಾಣಬೇಕು ಅಂದ್ರೆ ಇದನ್ನ ತಿನ್ಬೇಕು.
ಅದಕ್ಕೆ ಈ ಕಡೆ ಯಾರು ನೋಡಿಲ್ಲ, ಅದಕ್ಕೆ ನಾನು ಹೊಸ್ದಾಗೆ ಇದನ್ನು ತಗೊಂಬಂದೆ ಕುಸುಬೆ ಅಂತ.
ಹ್ಮ್ ಹ್ಮ್. ಹೌದು ಹೌದು, ನಾವು ಸಹ ನೋಡೇ ಇಲ್ಲ ಇದುವರೆಗೂ ಕುಸುಬೆ ಅನ್ನೋದನ್ನ ನೋಡಿಲ್ಲ.
ಹ್ಞೂ ಹ್ಞೂ
ಇದೊಂದು ಹೊಸ ರೀತಿಯ ಚಟ್ನಿ ಮಾಡೋಣ.
ಚಟ್ನಿ. ಹಾಂ, ಬಾಣಲಿ ಹುರ್ಕೊಳ್ಳೋಕ್ಕೆ ಬಾಣಲಿ ಬೇಕು.
ಏನ್ ಬೇಕಮ್ಮ ನಿಮ್ಗೀಗ? ಓಕೆ, ಒಲೆ ಹಚ್ಕೊಂಡ್ಬಿಡ್ತೀರಾ?
ಹಚ್ಕೊಳ್ಳೋಣ.
ಹಚ್ಕೊಳ್ಳಿ, ಒಲೆ ಹಚ್ಕೊಂಡು. ಎಣ್ಣೆ ಬೇಕಾ ಅಥವಾ ಡ್ರೈಯಲ್ಲೇ ಮಾಡ್ತೀರಾ?
ಡ್ರೈಯಲ್ಲೇನೆ,
ಓಕೆ, ಎಣ್ಣೆ ಉಪಯೋಗಿಸೋದೇ ಇಲ್ಲ ಇದಕ್ಕೆ.
ಎಣ್ಣೆ ಉಪಯೋಗಿಸೋದೇ ಇಲ್ಲ ಮೇಡಮ್.
ಹಾಂ ಹಾಂ. ಎಲ್ಲ ತುಂಬ ಹೆಲ್ದಿ, ಆರೋಗ್ಯಕ್ಕೆ ಒಳ್ಳೇದಲ್ವಾ?
ಆರೋಗ್ಯಕ್ಕೆ ಒಳ್ಳೆಯದು. ಹಾಂ, ಮೊದಲು ಒಂದು ಸ್ವಲ್ಪ ಕಡಲೆ ಬೀಜ ಹಾಕ್ತೀನಿ.
ಹ್ಞೂ ಹ್ಞೂ. ಕಡಲೆ ಬೀಜನ? ಓಕೆ, ಎಲ್ಲ ಡ್ರೈಯಲ್ಲೇ ಹುರ್ಕೊಂಡ್ಬಿಡ್ತೀರಾ ಅಲ್ಲ?
ಹಾಂ, ಡ್ರೈಯಲ್ಲೇ ಹುರ್ಕೊಂಡು
ಹಾಂ ಹಾಂ. ಎಷ್ಟು ಸಮಯ ಬೇಕಾಗುತ್ತಮ್ಮ ಇದು ಮಾಡೋದಕ್ಕೆ?
ಇವು ಹುರಿದ್ಬಿಟ್ರೆ ಚಟ್ನಿ ಆದಂಗೆ ಅಲ್ವಾ ಮೇಡಮ್?
ಹಾಂ ಹಾಂ, ಹಾಕೋದಷ್ಟೇ.
ಮಿಕ್ಸಿಗೆ ಹಾಕೋದಷ್ಟೇ.
ಹ್ಞೂ ಹ್ಞೂ.
ಇದೇನು ಲೇಟ್ ಆಗಲ್ಲ. ಇದನ್ನು ರೊಟ್ಟಿ, ಆಮೇಲೆ ಮುದ್ದೆ, ಜೋಳದ ಮುದ್ದೆ ಮಾಡ್ತೀವಿ ನಮ್ಮ ಕಡೆ ಎಲ್ಲ.
ಹಾಂ ಹಾಂ, ಓಕೆ.
ಈ ಜೋಳದ ಮುದ್ದೆ, ರೊಟ್ಟಿ, ಚಪಾತಿ ಏನಕ್ಕಾದರೂ ಉಪಯೋಗಿಸ್ಬೋದು, ಯಾವುದಕ್ಕಾದರೂ.
ಹ್ಞೂ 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 ಹ್ಞೂ. ಯಾವುದಕ್ಕಾದ್ರೂ ಮಾಡ್ಬೋದು. ಓಕೆ, ಜೋಳದ ಮುದ್ದೆ ಅಂದರೆ ರಾಗಿ ಮುದ್ದೆ ಥರನೇ ಮಾಡುವಂಥದ್ದು.
ಹಾಂ, ರಾಗಿ ಮುದ್ದೆ ಅಂತಾರೆ. ಜೋಳನ ನಮ್ಮ ಕಡೆ ಎಲ್ಲ ಅರ್ಧ ನುಚ್ಚು ಅರ್ಧ ಹಿಟ್ಟು ಮಾಡಿಸ್ತೀವಿ.
ಹಾಂ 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 ಹಾಂ.
ಕೆಳಗಡೆ ತಳಕ್ಕೆ ನುಚ್ಚು ಹಾಕ್ಬಿಟ್ಟು ಮೇಲ್ಗಡೆ ಹಿಟ್ಟು ಕುದೆ ಒಯ್ದ್ಬಿಟ್ಟು ಬೆಂದಮೇಲೆ ಅದನ್ನು ಮುದ್ದೆ ಕಟ್ಟೋದು.
ಹ್ಞೂ ಹ್ಞೂ. ಓಕೆ.
ನಮ್ಮ ಕಡೆ ವಿಪರೀತ ಜೋಳ ಬೆಳಿತೀವಿ, ಅದರಿಂದ ಉಪಯೋಗಿಸೋದನ್ನು ಜೋಳ ಹೆಚ್ಚಿಗೆ.
ಹಾಂ ಹಾಂ ಹಾಂ. ಜೋಳ ಜಾಸ್ತಿ, ಜೋಳ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಕೂಡ ಅಲ್ವಾ?
ಜೋಳ ತುಂಬ ಒಳ್ಳೆಯದು. ಹಾಂ ಹ್ಞೂ, ಶಕ್ತಿನೂ ಬರುತ್ತೆ.
ತುಂಬ ಶಕ್ತಿ. ಹೌದು.
ಇವಾಗ ಅದಕ್ಕೆ ನೋಡಿರಿ, ನಾವು 63 ವರ್ಷ ಆದರೆ ಹೆಂಗಿದ್ದೀವಿ.
ಹಾಂ,
ಇವತ್ತು 100 ಜನಕ್ಕೆ ಅಡುಗೆ ಮಾಡು ಅಂದರೆ ಮಾಡ್ತೀನಿ.
ಹೌದಾ? ಓಕೆ, ನಿಮ್ಗೆ ಅಷ್ಟು ಕಾನ್ಫಿಡೆನ್ಸ್ ಇದೆಯಲ್ಲ, ತುಂಬಾ ಖುಷಿ ಆಯ್ತು.
<laughs> ಹಾಂ, ಇದೆ ಇದೆ.
ಹ್ಮ್. ಅನ್ಸಲ್ಲ ಬಿಡಿ 63 ವರ್ಷ ಅಂತ.
<laughs>
ಓಕೆ.
ಮೊದಲೆಲ್ಲ ಆಹಾರ ತಿಂದು ನಮಗೆ.
ಹ್ಮ್ ಹ್ಮ್. ಹೌದೌದು, ಈ ರೆಡಿಮೇಡ್ ಪದಾರ್ಥ ತಿಂದು ತಿಂದು ಅದರಲ್ಲಿ ಏನು ಸತ್ವನೇ ಸಿಗ್ತಾ ಇಲ್ಲ ನಿಜ ಹೇಳ್ಬೇಕಂದ್ರೆ ನಮ್ಗೆ.
ಹ್ಞೂ ಹ್ಞೂ ಹ್ಞೂ. ನಮ್ಮ ಮನೇಲಿ ಅಂಗಡಿನಲ್ಲಿ ಏನು ಸಾಮಾನು ತರಲ್ಲ, ತಿಂಡಿಗಳೆಲ್ಲ.
ರೆಡಿಮೇಡ್ ಪದಾರ್ಥ ತಗೊಳ್ಳೋದೇ ಇಲ್ಲ.
ಮನೆಯಲ್ಲೇ ಏನು ಮಾಡಿದ್ರು ಮನೆಯಲ್ಲೇ ಮಾಡ್ತೀವಿ. ಇದಕ್ಕೆ ಒಂದು ಸ್ವಲ್ಪ ಕುಸುಮೆ ಹಾಕ್ಕೊಂತೀನಿ.
ತುಂಬಾ ಒಳ್ಳೇದು. ಹ್ಮ್ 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 ಹ್ಮ್.
ಇದು ಅರ್ಧಂಬರ್ಧ ಆಗಿದೆ,
ಸ್ವಲ್ಪ ಕಡಲೆ ಬೀಜ ಸ್ವಲ್ಪ ಹುರಿದಾದ್ಮೇಲೆ
ಒಂದು ಸ್ವಲ್ಪ. ಹಾಂ
ಇದು ಬೆಳಿತೀರಾ ನೀವೇನಾದ್ರೂ? ಗದ್ದೆ ಎಲ್ಲ ಇದೆಯಾ?
ಹಾಂ, ನಮ್ಮದು ಜಮೀನಿತ್ತು ಮೊದಲು, ನಮ್ಮ ತಂದೆ ಇದ್ದಾಗ.
ಹ್ಮ್ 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 ಹ್ಮ್.
ಇವಾಗ ಜಮೀನೆಲ್ಲ ಮಾರಿ ಈ ಕಡೆ ತುಮಕೂರು ಕಡೆ ಬಂದ್ಬಿಟ್ವಿ.
ಹೌದಾ? ಹ್ಮ್ ಹ್ಮ್.
ಈಗಲೂ ಬೆಳೀತಾರೆ.
ಆಕ್ಚುಲಿ ನಿಮ್ದು ಚಿತ್ರದುರ್ಗ ಅಂತ ಹೇಳಿದ್ರಲ್ಲ?
ಚಿತ್ರದುರ್ಗ ಆ ಕಡೆ 12 ಕಿಲೋಮೀಟ್ರ್ ಚಿಕ್ಕೊಂಡಳ್ಳಿ ಅಂತ.
ಹ್ಮ್.
ಹುರಿಯುವಂಥದ್ದು ಅದೆರಡು ಮಾತ್ರನಾ?
ಹಾಂ ಹಾಂ, ಇವೆರಡೇ ಇರೋದು, ಮಿಕ್ಕಿದ್ದೆಲ್ಲ ಹಂಗೆ ಹಾಕೋದು.
ಸ್ವಲ್ಪ ಹಸಿಯ ಮಿಕ್ಸಿ ರೆಡಿ ಮಾಡ್ಕೊಂಡು ಬಿಡ್ತೀನಿ, ಬೇಗ ಬೇಗ ಮಾಡಬೇಡ.
ಹಾಂ ಹೌದು ಹಾಂ ಹೌದು ಹೌದು.
ನಾವು ಯಾವಾಗಲೂ ಬೇಗ ಬೇಗ ಮಾಡುವಂತ ತೋರಿಸಿದ್ರೆ ಎಲ್ರಿಗೂ ಸಹಾಯ ಆಗುತ್ತೆ.
ಹಾಂ, ಸಹಾಯ ಅನುಕೂಲ ಆಗುತ್ತೆ.
ಈಗೆಲ್ಲ ಮನೆಯಲ್ಲಿ ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಜಾಸ್ತಿ ಸಮಯ ಇರಲ್ಲ.
ಹಾಂ ಹೌದೌದು. ಹಾಂ ಹೌದು ಹೌದು ಮೇಡಮ್.
ಒಂದು ಇಂಥ ಚಟ್ನಿ ದಿಢೀರ್ ಅಂತ ಚಟ್ನಿ, ದಿಢೀರ್ ಅಂತ ಒಂದು ಸ್ವೀಟ್ ಮಾಡಿದ್ರಿ ಆಗ ಅಂಥದ್ದೆಲ್ಲ ಹೇಳ್ಕೊಟ್ರೆ ಮನೆಯಲ್ಲೇ ನಮಗೆ ಬೇಗ ಆಗುವಂತ ಒಂದು,
ಹ್ಞೂ ಹಾಂ, ಬೇಗ ಆಗ್ಬಿಡುತ್ತೆ.
ಅದನ್ನ ತಿಂದ್ರೆ ಅವ್ರಿಗೆ ಸಹ ಖುಷಿ ಆಗತ್ತೆ, ಬೇರೆ ಎಲ್ಲೆಲ್ಲ ಹೋಗೋದಕ್ಕಿಂತ.
ಹಿಂಗೆ ಚಟ ಹಿಂಗೆ ಚಟ ಚಟ ಅಂತ ಸಿಡಿಯುತ್ತೆ ನೋಡಿ.
ಹಾ,
ಇದೇ ಕಾವ್ಗಿನ ಆಗ್ಬಿಡುತ್ತೆ.
ಓಕೆ, ಆಫ್ ಮಾಡಿದ್ರೆ ಸಾಕಾ?
ಆಫ್ ಮಾಡೋಣ್ರ? ಹಾಂ, ಆಫ್ ಮಾಡಿದ್ರೆ ಸಾಕು.
ಓಕೆ, ಅದು ಓಕೆ. ಆಫ್ ಮಾಡಿ ಸ್ವಲ್ಪ ಹೊತ್ತು ಇದ್ರೆ ನೀವು ಹೇಳೋದು ಆ ಬಿಸಿಯಲ್ಲಿ
ಹ್ಞೂ, ಈ ಕಾವ್ಗೆನೇ ಇನ್ನೂ ಸ್ವಲ್ಪ ಚೆನ್ನಾಗಾಗುತ್ತೆ ಅಂತ.
ಇನ್ನೇನು ಮಾಡ್ಕೊಂತೀರಾ ಈಗ? ಇದನ್ನ ನೀವು ಅದು ತಣ್ಣಗಾದ್ಮೇಲೆ ಹಾಕುವಂಥದ್ದ?
ತಣ್ಣಗಾದ್ಮೇಲೆ ಇದಕ್ಕೆಲ್ಲ ಹಾಕೊಳ್ಳೋದು.
ಓಕೆ ಅಮ್ಮ, ನೀವು ಹೇಳಿದ್ರಿ ನಿಮ್ಮ 2.5 ವರ್ಷದ ಮೊಮ್ಮಗುಗೆ ಸಹ ನೀವು ವಚನವನ್ನ ಹೇಳ್ಕೊಟ್ಟಿದ್ದೀರಾ ಅಂತ. ಹಾಗೆ ನಮ್ಮ ವೀಕ್ಷಕರಿಗೋಸ್ಕರ ಒಂದು ವಚನ ಹೇಳಿ, ನಾವು ಕಾಯ್ತಾ ಇದ್ದೀವಿ.
ವೇಷದಲ್ಲಿ ಅಧಿಕಾನಲ್ಲದೆ ಭಾಷೆಯಲ್ಲಿ ಅಧಿಕಾನಲ್ಲ, ವೇಷದಲ್ಲಿ ಅಧಿಕಾನಲ್ಲದೆ ಭಾಷೆಯಲ್ಲಿ ಅಧಿಕಾನಲ್ಲ, ಧನ ದೊರಕದೆ ನಿಷ್ಪೃಹನಲ್ಲದೆ ಧನ ದೊರಕಿ ನಿಷ್ಪೃಹನಲ್ಲ, ಏಕಾಂತ ದ್ರೋಹಿ ಗುಪ್ತ ಪಾತಕಿ, ನಿತ್ಯ ಶೂನ್ಯಂಗೆ ಸಕಲೇಶ್ವರ ದೇವ, ಒಲಿ ಒಲಿ ಎಂದೊಡೆ ಎಂತೊಲಿ ವಾನಯ್ಯ, ಜನಮೆಚ್ಚಿ ಶುದ್ಧನಲ್ಲದೆ ಮನಮೆಚ್ಚಿ ಶುದ್ಧನಲ್ಲ, ಜನಮೆಚ್ಚಿ ಶುದ್ಧನಲ್ಲದೆ ಮನಮೆಚ್ಚಿ ಶುದ್ಧನಲ್ಲ, ನುಡಿಯಲ್ಲಿ ಜಾಣನಲ್ಲದೆ ನಡೆಯಲ್ಲಿ ಜಾಣನಲ್ಲ, ಮನಮೆಚ್ಚಿ ಶುದ್ಧನಲ್ಲದೆ ಜನಮೆಚ್ಚಿ ಶುದ್ಧನಲ್ಲ. ಇದರಲ್ಲಿ ಏನು ಬರುತ್ತೆ ಅಂದರೆ, ಜನಗಳನ್ನೆಲ್ಲ ಮೆಚ್ಚೋಕ್ಕೋಸ್ಕರ ನಾವು ಮನಸ್ಸಿನಲ್ಲಿ ನಮಗೆ ಶುದ್ಧ ಇರಲ್ಲ. ಆ ಜನಗಳಿಗೆಲ್ಲ ನಾವು ಏನು ಮಾಡ್ತೀವಿ, ಶುದ್ಧ ಇದ್ದೀವಿ ಅಂತೇಳಿ ಹೊರಗಡೆಯಿಂದ ತೋರಿಸ್ಕೊಂತೀವಿ.
ಹ್ಮ್ ಹ್ಮ್ ಹೌದೌದು. ಹ್ಮ್ ಹ್ಮ್ ಹ್ಮ್
ಆಮೇಲೆ ನಡೆಯಲ್ಲಿ ನುಡಿಯಲ್ಲಿ ಎರಡರಲ್ಲೂ ನಾವು ನಡೆಯಲ್ಲೇನೆ ನಡೆದ್ಬಿಡ್ತೀವಿ, ಅಲ್ಲ ನುಡಿ ನುಡಿ ನುಡಿದ್ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಆದರೆ ನಡೆಯಲ್ಲಿ ನಾವೆಲ್ಲ ತಪ್ಪು ನಡಿಗೆನೇ ನಡೀತೀವಿ, ಅದನ್ನು ಶುದ್ಧ ಇಲ್ಲ.
ಹ್ಮ್ ಹ್ಮ್ ಹೌದೌದು.
ಶಾಂತ ರೀತಿಯಿಂದ ಬಟ್ಟೆಗಳಾಗಲಿ ಇಂಥವೆಲ್ಲ ನಾವು ಧರಿಸ್ಕೊಂತೀವಿ, ಆದರೆ ನಮಗೆ ಮನಸ್ಸಿನಲ್ಲಿ ಶುದ್ಧ ಇರಲ್ಲ, ಅಶುದ್ಧ ಅಶುದ್ಧ.
ಹ್ಮ್ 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 ಹೌದು ಹೌದು. ಮನಸ್ಸು ಶುದ್ಧ ಇರಬೇಕು ಅಂತ ನಾವು ಮಾಡ್ಕೊಂಡ್ಬಿಡೋಣ ಅಲ್ಲ ಇದನ್ನ.
ಹಾಂ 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 ಹಾಂ.
ತುಂಬಾ ಚೆನ್ನಾಗಿ ಹೇಳಿದ್ರಮ್ಮ, ಅರ್ಥ ಗರ್ಭಿತವಾಗಿತ್ತು ನಿಮ್ಮ ವಚನ, ಹಾಗೆ ಅರ್ಥ ಕೂಡ ಹೇಳಿದ್ರಿ.
ಆಮೇಲೆ ಇನ್ನೊಂದು ಏನಂದರೆ, ಇಷ್ಟೆಲ್ಲ ಇದ್ರೂ ಮತ್ತು ಒಲಿ ಒಲಿ ಅಂತ ದೇವ್ರನ್ನ ನಾವು ಬೇಡ್ಕೊಂಡ್ರೆ ಏನು ಒಲಿತಾನೆ ಹೇಳಿ?
ಹ್ಮ್ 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 ಹೌದೌದು ಹೌದೌದು.
ಅದಕ್ಕೆ ಪ್ರತಿಯೊಬ್ಬ ಮನುಷ್ಯನಿಗೂ ನಡೆ ನುಡಿ ಎಲ್ಲ ಶುದ್ಧ ಇರಬೇಕು ಅಂತ ನಮ್ಮ ಶರಣರುಗಳೆಲ್ಲ ಹೇಳೋದು.
ಹ್ಮ್ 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 ಹೌದು ಹೇಳಿದರೆ ಅಂತರಂಗ ಶುದ್ಧ ಇದ್ರೆ ಮಾತ್ರ ಬಹಿರಂಗ ಶುದ್ಧ ಅಂತ.
ಹಾಂ ಹಾಂ. ಬಹಿರಂಗ.
ಕಡಿಮೆ ಇರೋದ್ರಿಂದ ಓಕೆ ಹಾಕೊಳ್ಳಿ, ಎಷ್ಟು ಬೇಕು?
ಇದಕ್ಕೆ ಕಾಯಿ ಒಂದೇ ಒಂದು ತೊಳೆ ಹುಣಸೆಹಣ್ಣು,
ಹ್ಮ್
ಎರಡೇ ಎರಡು ಮೆಣಸಿನ್ಕಾಯಿ ಹಾಕ್ತೀನಿ.
ಓಕೆ, ಎಷ್ಟು ಖಾರಕ್ಕೆ ಎಷ್ಟು ಬೇಕೋ ಅದನ್ನ ಹಾಕೊಳ್ಳುವಂಥದ್ದು.
ಅಷ್ಟು. ನಮಗೆ ಖಾರ ಬೇಕು ಅಂದರೆ ಇನ್ನೊಂದು ಮೆಣಸಿನ್ಕಾಯಿ ಹಾಕ್ಕೋಬೋದು, ಕಡಿಮೆ ಬೇಕು ಅಂದರೆ ಒಂದು ಸ್ವಲ್ಪ ಇದು ಮಾಡ್ಬೋದು.
ಉಪ್ಪು ಹಾಕ್ಕೊಳ್ಬೋದು. ಹ್ಮ್ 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 ಉಪ್ಪು, ಖಾರ, ಹುಳಿ, ಸಿಹಿ ಅದೆಷ್ಟು ಬಿದ್ದರೆ ಆಯಿತು ಅಲ್ವಾ?
ಹ್ಞೂ ಹ್ಞೂ ಹ್ಞೂ. ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಎರಡು ಬೆಳ್ಳುಳ್ಳಿ ಹಾಕ್ತೀನಿ.
ತಗೊಳ್ಳಿ. ಓಕೆ, ಬೆಳ್ಳುಳ್ಳಿನೂ ಹಾಕೊಂತೀರಾ? ಹ್ಮ್, ಸರಿ ಸರಿ. ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ರುಚಿಗೆ.
ತೊಳೆದಿಟ್ಟಿದ್ದೀನಿ. ಹ್ಞೂ, ತೊಳೆದಿಟ್ಟಿದ್ದೀನಿ.
ಚೆನ್ನಾಗಿ ತೊಳೆದಿಟ್ಟಿದ್ದೀರಾ. ಬೆಲ್ಲ ಉಪ್ಪು ಹಾಕೊಳ್ಳಿ.
ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು,
ಬೆಲ್ಲ ಹಾಕೊತೀರಾ ಸ್ವಲ್ಪ ರುಚಿಗೆ.
ಒಂದೇ ಒಂದು ಸ್ವಲ್ಪ ಹಾಕ್ತೀನಿ. ರುಚಿಗೆ ತಕ್ಕಂಗೆ ಸ್ವಲ್ಪ.
ಹ್ಮ್ ಹ್ಮ್ ಸರಿ ಸರಿ
ಇಷ್ಟೇ ಮಿಕ್ಸಿಗೆ ಹಾಕ್ಬಿಟ್ರೆ ಚಟ್ನಿ ಆಗುತ್ತೆ.
ಸರಿ. ಓಕೆ.
ಈ ಬಿಸಿ
ಓ, ಬಿಸಿ ಇದೆ ಅಲ್ವಾ?
ಸ್ವಲ್ಪ ನೀರು ಹಾಕ್ಕೋಬೇಕು ಮೇಡಮ್.
ನೀರು ಹಾಕ್ಕೊಳ್ಳೋಣ ಸ್ವಲ್ಪ. ಗಟ್ಟಿ ಚಟ್ನಿನೇ ಮಾಡೋದ ಇದು, ಚೂರು ನೀರು ಹಾಕೊಳ್ಳಿ.
ಅಲ್ಲ, ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು.
ಹ್ಮ್ ಹ್ಮ್ ಹಾಕೊಳ್ಳೋಣ.
ತೆಳ್ಳಗಿದ್ರೂ ಪರವಾಗಿಲ್ಲ.
ಹ್ಮ್ ಹ್ಮ್ ಅದು ನೀವು ಹೇಳಿ ಇದರದ್ದು ಬಿಸಿ ಬಿಸಿ ಇದೆ ಅಲ್ವಾ, ಅದು ಇದಾಗ್ತಾ ಇದೆ.
ಹಾಂ, ಬಿಸಿ ಇದೆ ಅದೇ.
ಹಾಕೊಳ್ಳೋಣ. ಆಗಿದೆ ಅನ್ಸತ್ತಲ್ವಾ?
ಹಾಂ, ಆಗಿದೆ ಮೇಡಮ್.
ಹ್ಮ್ ಘಮ್ ಅಂತ ಪರಿಮಳ ಬರ್ತಾ ಇದೆ ಕುಸುಬೆದು.
ಹಾಂ,
ಈ ಪರಿಮಳ ನಾವು ಯಾವತ್ತೂ, ಯಾಕಂದ್ರೆ ಇದು ಫಸ್ಟ್ ಟೈಮ್ ಕುಸುಬೆ ಚಟ್ನಿನ ನೋಡ್ತಾ ಇರೋದೇ ಫಸ್ಟ್ ಟೈಮ್.
ನೋಡ್ತಾ ಇರೋದು ಅದೇ.
ಒಳ್ಳೆ ಪರಿಮಳ ಇದೆ, ಮಾಡೋಣ ಅಂತ.
ಅದಕ್ಕೆ ಅಂತಲೇ ಸ್ಪೆಷಲಾಗಿರಲಿ ಅಂತ. ಹಾಂ
ಹೌದು ಹೌದು, ಯಾವಾಗಲೂ ಗೊತ್ತಿರುವಂಥದ್ದನ್ನೇ ಮಾಡೋದ್ಕಿಂತ ಯಾರಿಗೆ ಗೊತ್ತಿಲ್ಲ ಅದನ್ನ ಮಾಡೋದು.
ಹ್ಞೂ ಹ್ಞೂ ಹ್ಞೂ. ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ ಮೇಡಮ್.
ಹೌದಾ? ರಾಗಿ ಮುದ್ದೆ ಅಥವಾ ಜೋಳದ್ದು?
ಅಲ್ಲ, ಜೋಳದ ಮುದ್ದೆ. ಹ್ಞೂ,
ಜೋಳದ ಮುದ್ದೆಗೆನೆ. ಈಗ ಟೇಸ್ಟ್ ಮಾಡೋದಕ್ಕೆ ಅದು ಕಂಪ್ಲೀಟ್ ಆಗಿದೆ.
ಆಗಿದೆ.
ಯಾವ ಥರ ತಿನ್ನೋಣ ನಾವು?
ಇದು ಚಪಾತಿ ಮಾಡ್ಕೊಂಬಂದಿದ್ದೀನಿ ಮನೆಯಿಂದ, ಅದಕ್ಕೆ ಚಪಾತಿಗೆ
ಮಾಡ್ಕೊಂಡು ಬಂದಿದ್ದೀರಾ ಚಪಾತಿ? ರೆಡಿ ಮಾಡಿ ಇಟ್ಬಿಟ್ಟಿದ್ದೀರಾ ಚಪಾತಿನ?
ಹಾಂ,
ಹ್ಮ್ ಹ್ಮ್ ಚಪಾತಿಗಾದ್ರೂ ಆಗತ್ತೆ ಅಲ್ವಾ?
ಚಪಾತಿಗಾದರೂ ಆಗುತ್ತೆ, ರೊಟ್ಟಿಗಾದರೂ ಆಗುತ್ತೆ, ಮುದ್ದೆಗಾದರೂ ಆಗುತ್ತೆ.
ಹ್ಮ್ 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 ಓಕೆ, ಹಾಗಾದ್ರೆ ಟೇಸ್ಟ್ ಮಾಡಿಬಿಡೋದಾ?
ಹ್ಞೂ, ಹಾಂ, ಮಾಡಿಬಿಡಿ ಮೇಡಮ್.
ನಿಮ್ಮ ಕೈಯಿಂದನೇ ಕೊಟ್ಬಿಡ್ತೀರಾ?
ಹ್ಞೂ, ಹೊಸ ರುಚಿ ನೋಡಿ.
ಓಕೆ, ಕುಸುಬೆ ಚಟ್ನಿ. ಓಕೆ, ಅದು ಪರಿಮಳನೇ ಹೇಳ್ತಾ ಇದೆ ತುಂಬ ಚೆನ್ನಾಗಿದೆ ಅಂತ. ಕಡಲೆ ಬೀಜದ್ದು ಅದೊಂದು ಒಳ್ಳೆ ಪರಿಮಳ ಇದೆ.
ಹಾಂ, ಇದೆ.
ಈ ಕುಸುಬೆದಂತೂ ಏನೋ ಒಂದು ಬೇರೆ ರೀತಿಯ ಪರಿಮಳ, ಅದು ತುಂಬ ಚೆನ್ನಾಗಿದೆ ಅಂತ ಯೋಚನೆ ಮಾಡ್ತೀನಿ. ನೋಡೋಣ ಹೇಗಿದೆ ಅಂತ.
ತುಂಬ ಚೆನ್ನಾಗಿದೆ. ಇದಕ್ಕೆ ನಾನು ಯೋಚನೆ ಮಾಡಿದೆ, ಇದು ಯಾವ್ದಿದು, ಏನು ತಿಂದೇ ಇಲ್ಲ, ಯಾವ ಥರ ಇರುತ್ತೋ ಅಂತ ಸ್ವಲ್ಪ ಇತ್ತು ಮನಸ್ಸಲ್ಲಿ.
ಅದೇ
ಆದರೆ ನಿಜ ಹೇಳ್ಬೇಕಂದ್ರೆ ತುಂಬ ಸ್ವಾದಿಷ್ಟವಾಗಿದೆ. ನೀವು ಹೇಳ್ದಾಗೆ ಇದು ರೊಟ್ಟಿಗೆ ಆಗಲಿ ಮುದ್ದೆಗಾಗಲಿ ಅನ್ನಕ್ಕೂ ತಿನ್ಬೋದು ಅಂತ ಅನ್ಸುತ್ತೆ.
ಮುದ್ದೆಕಾಯಿ ಅನ್ನಕ್ಕೂ ಬಿಸಿ ಅನ್ನ ತುಪ್ಪ ಹಾಕೊಂಡು ಕಲ್ಸ್ಕೊಂಡು ತಿನ್ಬೋದು.
ಹ್ಮ್ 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 ಕಲಿಸ್ಕೊಂಡು ತಿನ್ಬೋದು, ಅಷ್ಟೊಂದು ಚೆನ್ನಾಗಿದೆ.
ಹೌದು.
ಆ ಪರಿಮಳ ಇದೆಯಲ್ಲ, ಒಳ್ಳೆ ರುಚಿ ಕೊಡ್ತಾ ಇದೆ. ತುಂಬಾ ಒಂದು ವಿಶಿಷ್ಟ ಚಟ್ನಿ ಇದು.
ಚಟ್ನಿ
ಹಾಗೆ ನಮ್ಮ ವೀಕ್ಷಕರಿಗೋಸ್ಕರ ಅದ್ರ ಮಾಡುವ ವಿಧಾನವನ್ನು ಇನ್ನೊಮ್ಮೆ ಹೇಳಿ ಅಮ್ಮ.
ಕುಸುಬೆ, ಕಡಲೆ ಬೀಜ ಕುಸುಬೆ ಹುರಿದ್ಬಿಡೋದು. ಆಮೇಲೆ ಅದನ್ನು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಒಂಚೂರು ಬೆಲ್ಲ ಎಲ್ಲ ಹಾಕ್ಕೊಂಡು ರುಬ್ಬಿದರೆ ಅದು ಚಟ್ನಿ ಆಗೋದು.
ಕುಸುಬೆ ಚಟ್ನಿ ದಿಢೀರಂತ ರೆಡಿ ಆಗತ್ತೆ.
ಹಾಗೆ.
ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಇವತ್ತು ಬಂದು ಒಂದು ಕಡಲೆ ಚಿನ್ನಿಯನ್ನು ಮಾಡಿದ್ದೀರಾ, ಸ್ವೀಟನ್ನು ಮಾಡಿದ್ದೀರಾ, ಹಾಗೆ ಖಾರವಾಗಿ ಕುಸುಬೆ ಚಟ್ನಿಯನ್ನ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ಧನ್ಯವಾದಗಳು. ಶರಣು ಶರಣಾರ್ಥಿ.
ಸರಿ ಸರಿ.
ನೋಡಿದ್ರಲ್ಲ ವೀಕ್ಷಕರೇ, ಪುಷ್ಪಲತಾ ಅವರು ತುಮಕೂರಿಂದ ಬಂದು ಕಡಲೆ ಚಿನ್ನಿ ಮತ್ತು ಕುಸುಬೆ ಚಟ್ನಿಯನ್ನು ಮಾಡಿಕೊಟ್ರು. ಎರಡೂ ಕೂಡ ನೀವು ಮನೆಯಲ್ಲಿ ಟ್ರೈ ಮಾಡಲೇಬೇಕು. ಯಾಕಂತ ಹೇಳಿದ್ರೆ ದಿಢೀರಂತ ಕಡಲೆ ಚಿನ್ನಿ ರೆಡಿಯಾಗಿದೆ. ಮನೆಯಲ್ಲೇ ಇರುವ ಸಾಮಗ್ರಿಯನ್ನು ಉಪಯೋಗಿಸ್ಕೊಂಡು ನಿಮ್ಮ ಮಕ್ಕಳಿಗೆ ನಾವು ಆರೋಗ್ಯಪೂರ್ಣ ಆಹಾರ ಕೊಡಬೇಕು ಅಂತ ನಿಮಗೆ ಮನಸ್ಸಿದ್ರೆ ಇದನ್ನು ನೀವು ಟ್ರೈ ಮಾಡೇ ಮಾಡಿ. ಸಾಯಂಕಾಲ ಇರ್ಬೋದು ಅಥವಾ ಯಾವುದಾದ್ರೂ ಹಬ್ಬದಲ್ಲಿ ನಿಮಗೆ ತುಂಬ ಟೈಮ್ ಇರಲ್ಲ, ನಾನೊಂದು ಸ್ವೀಟ್ ಮಾಡಿ ಕೊಡಬೇಕು, ನಾವು ತಿನ್ನಬೇಕು, ಅಥವಾ ಯಾರೋ ಅತಿಥಿಗಳು ಬಂದಾಗ ಸತ್ಕಾರ ಮಾಡಬೇಕು ಅಂದರೆ ಈ ಕಡಲೆ ಚಿನ್ನಿಯನ್ನು ಮಾಡಿ. ಮತ್ತು ಇದು ಕುಸುಬೆ ಚಟ್ನಿ ತುಂಬ ರುಚಿಯಾಗಿದೆ. ಆ ಕುಸುಬೆ ಅನ್ನೋದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಕೂಡ, ಮತ್ತು ತುಂಬ ಬೇಗನೆ ಕೂಡ ಮಾಡ್ಬೋದು. ನೀವು ರೊಟ್ಟಿ ಮಾಡ್ಬೋದು ಅಥವಾ ಇಡ್ಲಿ ಮಾಡ್ಬೋದು, ದೋಸೆ ಮಾಡ್ಬೋದು, ಅನ್ನಕ್ಕೂ ಸಹ ನೀವು ಮಾಡಿಕೊಂಡು ನೀವು ಸವಿಬೇಕು. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.